ಆದಷ್ಟು ತಳ ದಿಪ್ಪಿರೋ ಕಡಾಯಿಯನ್ನೇ ತಗೋರಿ. ಇಲ್ಲಿ ಒಂದು ಬಟ್ಲಾಗಷ್ಟು ತೊಗರಿ ಬೇಳೆಯನ್ನು ತಗೊಂಡಿದ್ದೀನಿ ರೀ. ಈಗ ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಹುರಿದ್ಬಿಟ್ಟು ತಗೋತೀನಿ ರೀ. ಈ ತೊಗರಿ ಬೇಳೆ ಲೈಟ್ ಕೆಂಪಗಾಗೋವರೆಗೂ ಹುರಿದ್ಬಿಟ್ಟು ತೊಗೋಬೇಕ್ರಿ ಇದನ್ನು. ನೀವು ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಟ್ಟು ಹುರಿದ್ರೆ ಮೇಲ್ಗಡೆಯಿಂದ ಅಷ್ಟೇ ಬೇಳೆ ಹುರಿದಿರ್ತದೆ ರೀ, ಒಳಗಡೆಯಿಂದ ಹಸಿನೇ ಉಳ್ದಿರ್ತದೆ ರೀ, ಅದು ಚೆನ್ನಾಗಿ ಇದನ್ನಾಗಿರೋದಿಲ್ಲ. ನೋಡಿ, ಈ ರೀತಿ ಲೈಟ್ ಕೆಂಪಗಾಗೋವರೆಗೂ ಅಥವಾ ಗೋಲ್ಡನ್ ಕಲರ್ ಬರೋವರೆಗೂ ಹುರಿದ್ಬಿಟ್ಟು ತೊಗೋಬೇಕ್ರಿ. ಒಂದು ಇದಕ್ಕೆ ಎರಡರಿಂದ ಮೂರು ನಿಮಿಷ ಬೇಕಾಗ್ತದೆ ನೋಡಿರಿ. ಅವು ಹಸಿ ಬೇಳೆ, ಇವು ಹುರಿದಿರುವ ಬೇಳೆ, ಈ ರೀತಿಯಾಗಿಯೇ ಹುರ್ಕೋಬೇಕು. ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಎಷ್ಟು ಚೆನ್ನಾಗಿ ಹುರ್ಕೋತೀವಲ್ರಿ ಅಷ್ಟು ದಿನ ಏನಾಗ್ತದೆ, ಲಾಂಗ್ ಲಾಸ್ಟಿಂಗ್ ಇರ್ತದೆ ಅಂತ ಹೇಳಿ ತೋ ಹೇಳ್ತಾ ಇದ್ದೀನಿ. ನೋಡಿ, ಇವು ಬೇಳೆ ಏನಾಗಲಿ ರೀ ಕಂಪ್ಲೀಟಾಗಿ ಆರಲಿ ರೀ, ಹಸಕ್ ಬಸ್ಕ ಅಥವಾ ಹಸಿ ಬಿಸಿ ಹುರಿಬಾರ್ದು. ಅದೇ ಕಡಾಯಿಗೆ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಆ ಎಣ್ಣೆಯಲ್ಲೇ ಕರೆದ್ಬಿಟ್ಟು ತಗೋತೀನಿ ರೀ. ನೋಡಿ, ಜಾಸ್ತಿನೂ ಕರಿಬೇಡ್ರಿ, ಇದನ್ನು ಲೋ ಫ್ಲೇಮ್ದಲ್ಲಿಟ್ಟೇ ಕರಿಯತ್ತೇನೆ. ಇಲ್ಲಾಂದ್ರೆ ಏನಾಗ್ತದೆ, ಜಾಸ್ತಿ ಕರೆದ್ರೆ ಅಂದ್ರೆ ನೀವು ಇದು ಆ ಹುಳಿ ಅಂಶ ಹೋಗಿ ಕಹಿ ಆಗ್ತದೆ ರೀ ಅವಾಗ ಮತ್ತೆ. ನೋಡಿ, ಕ್ರಿಸ್ಪಿ ಆದ್ರೆ ಸಾಕ್ರಿ. ನೋಡಿ, ಈಗ ಅದನ್ನು ಬೇರೆ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಅದೇ ಉಳಿದಿರುವ ಎಣ್ಣೆಯಲ್ಲಿ ನಾನು ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿದ್ದೀನಿ. ನಾನು ಖಾರ ಏನು ಮಾಡ್ದೆ ಇಲ್ಲ, ಖಾರ ಇಷ್ಟ ಅಂದ್ರೆ ನೀವು ಇಲ್ಲಿ ಒಂದು ನಾಲ್ಕು ಖಾರ ಇರೋ ಮೆಣಸಿನ್ಕಾಯನ್ನು ಹಾಕೋಬೋದು. ನೋಡಿ, ನಮ್ಮನೇನಂತೂ ಖಾರ ಇಷ್ಟಪಡಲ್ಲ, ಅದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಲ್ಲೇ ಮಾಡ್ತಾಯಿದ್ದೀನಿ. ಆ ಎಣ್ಣೆ ಒಳಗೆ ಈ ಮೆಣಸಿನ್ಕಾಯನ್ನು ಏನು ಮಾಡೀನಿ ರೀ, ಹುರಿದ್ಬಿಟ್ಟು ತೊಗೊಂಡೀನಿ ರೀ. ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೊಂಡ್ರಿ. ನೋಡಿ, ನಾನಿವತ್ತು ಕರ್ಬೇವಿನ ಕರ್ಬೇವು ಸೊಪ್ಪಿನ ಚಟ್ನಿ ಪುಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಗ ಅದೇ ಉಳಿದಿರುವ ಎಣ್ಣೆಯಲ್ಲೇ ದೊಡ್ಡ ಬೌಲ್ಲೇ ಒಂದು ಬೌಲ್ ಆಗಷ್ಟು ಕರಿಬೇವು ಸೊಪ್ಪನ್ನು, ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪನ್ನು ತೊಳೆದ್ಬಿಟ್ಟು ಕಾಟನ್ ಬಟ್ಟೆಯಿಂದ ಒರೆಸ್ಬಿಟ್ಟು ಹಾಕೀನಿ ರೀ ನಾನು. ನೋಡಿ, ಈಗ ಇದನ್ನು ಲೋ ಫ್ಲೇಮ್ದಲ್ಲಿಟ್ಟು ಆ ಕರಿಬೇವು ಸೊಪ್ಪು ಕ್ರಿಸ್ಪಿ ಆಗೋವರೆಗೂ ಹುರಿದ್ಬಿಟ್ಟು ತಗೋತೀನಿ ರೀ ನಾನು. ನೋಡಿ ನೋಡಿ ಕ್ರಿಸ್ಪಿಯ ಲೋ ಫ್ಲೇಮ್ದಲ್ಲಿಟ್ಟು ಹುರಿದ್ರೇ ಆ ಕರಿಬೇವು ಸೊಪ್ಪಿನ ಕಲರ್ನು ಚೇಂಜ್ ಆಗಲ್ಲ ರೀ. ನೋಡಿ, ಕರಿಬೇವು ಸೊಪ್ಪಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಈಗಂತೂ ನೋಡಿ ಹೇರ್ಗೆ ಅಥವಾ ಹೇರ್ ಫಾಲ್ ಆಗ್ತಿತ್ತಂದ್ರೆ ಕರಿಬೇವು ಸೊಪ್ಪನ್ನು ಹಾಗೆ ತಿನ್ಬೇಕಂತ ಹೇಳ್ತಾರೆ. ಈ ರೀತಿ ಚಟ್ನಿ ಪುಡಿಯನ್ನು ಮಾಡಿಟ್ಕೋಬೋದು ರೀ, ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ಅದೇ ಕಡಾಯಿಗೆ ಒಂದು ಬಟ್ಲಾಗಷ್ಟು, ಯಾವ ಬಟ್ಲೆ ನಾನೇನು ತೊಗರಿಬೇಳೆ ಹಾಕಿನಲ್ರಿ ಅದರಲ್ಲೇನೆ ಒಂದು ಬಟ್ಲಾಗಷ್ಟು ಒಣ ಕೊಬ್ಬರಿಯನ್ನು ಹಾಕಿದ್ದೀನಿ ನಾನು. ಅಥವಾ ನೀವು ಯಾವ ರೀತಿ ಕರಿಬೇವು ಸೊಪ್ಪಿನ Chutney Pudi ಮಾಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇದನ್ನು ಲೋ ಫ್ಲೇಮ್ದಲ್ಲಿಟ್ಟು ಲೈಟ್ ಕೆಂಪಗಾಗೋರ್ಗು ಅಷ್ಟೇನು ಹುರ್ಕೊಂಡಿನಿ, ತುಂಬಾ ಹುರಿಬೇಡ್ರಿ. ನೋಡಿ ನೋಡಿ ಇಷ್ಟ ಕೆಂಪಗಾದ್ರೆ ಸಾಕ್ರಿ. ಈಗ ಇದನ್ನು ಏನು ಮಾಡ್ತೀನಿ, ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ ನಾನು.
ನೋಡಿ, ನಾನು ಆಲ್ರೆಡಿ ಇನ್ನೊಂದು ಥರ ಕರಿಬೇವು ಸೊಪ್ಪಿನ ಚಟ್ನಿ ಪುಡಿಯನ್ನು ಮಾಡಿಬಿಟ್ಟು ನಾನು ಆ ವಿಡಿಯೋವನ್ನು ಅಪ್ಲೋಡ್ ಮಾಡೀನಿ ರೀ. ನೋಡಿ, ಈಗ ಫಸ್ಟ್ ಮಿಕ್ಸಿ ಜಾರಿಗೆ ನಾನು ಏನು ಮಾಡ್ತಾಯಿದ್ದೀನಿ, ಆ ಕರಿದಿಟ್ಕೊಂಡಿರುವ ಅಥವಾ ಹುರಿದಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ ಮತ್ತು ಆ ಹುಣಸೆ ಹಣ್ಣು ನೋಡಿ, ಈಗ ಮತ್ತು ಆ ಕರಿಬೇವು ಸೊಪ್ಪನ್ನು ಹಾಕೋತೀನಿ ರೀ. ಈಗ ಇದನ್ನು ಫಸ್ಟ್ ಗ್ರೈಂಡ್ ಮಾಡ್ಕೋತೀನಿ ರೀ. ತರಿ ತರಿಯಾಗಿಯೇ ಗ್ರೈಂಡ್ ಆಗ್ತೈತಿ, ಅಂದ್ರೆ ಆ ಮೆಣಸಿನ್ಕಾಯಿ ಅದು ಎಲ್ಲ ಫಸ್ಟ್ ಗ್ರೈಂಡ್ ಆಗಲಿ ರೀ. ಆಮೇಲೆ ಉಳಿದಿರುವ ಸಾಮಗ್ರಿಗಳನ್ನ ಹಾಕೋತೀನಿ. ನೋಡಿ, ಈ ರೀತಿಯಾಗಿ ತರಿ ತರಿಯಾಗಿಯೇ ಗ್ರೈಂಡ್ ಆಗಿದೆ. ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕೊಳ್ಳೋಣ ರೀ. ನೋಡಿ, ಆ ಹುರಿದಿಟ್ಕೊಂಡಿರುವಂಥ ಬೇಳೆಯನ್ನು ಹಾಕ್ತೀನಿ ರೀ. ನೋಡಿ, ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಹುರಿದಿಟ್ರೆ ಯಾವುದೆಲ್ಲನೂ ಏನು ಮಾಡ್ಬೋದು ನೀವು ಲಾಂಗ್ ಲಾಸ್ಟಿಂಗ್ ಅಂದ್ರೆ ಭಾಳ ದಿನ, ಹದಿನೈದು ದಿನ ಅಲ್ಲ, ಇದನ್ನು ತಿಂಗಳವರೆಗೇನು ಇಟ್ಕೊಂಡು ಹೊರಗಡೆನೇ ಇಟ್ಕೊಂಡು ಸ್ಟೋರ್ ಮಾಡಿ ತಿನ್ಬೋದು ನೀವು ಇದನ್ನು. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಹುಳಿ ಹಾಕಿನ್ರಿ, ಹುಳಿಗೆ ಸ್ವಲ್ಪ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮೇಲೆ ಕೆಳಗೆ ಮಾಡಿ ಮಿಕ್ಸ್ ಮಾಡಿ ಈಗ ಇದನ್ನು ಗ್ರೈಂಡ್ ಮಾಡ್ಕೋತೀನಿ ರೀ. ಇದೇನು ತುಂಬ ಫೈನ್ ಪೌಡ್ರ್ ಥರ ಆಗಲ್ಲ, ಸ್ವಲ್ಪ ತರಿ ತರಿಯಾಗಿಯೇ ಉಳಿತದೆ. ಅದೇ ರೀತಿಯೇ ಗ್ರೈಂಡ್ ಮಾಡ್ಕೋಬೇಕ್ರಿ, ಆವಾಗಲೇ ಚಟ್ನಿ ಟೇಸ್ಟ್ ಚೆನ್ನಾಗಿರ್ತದೆ ರೀ. ನೋಡಿ, ಆ ಬ್ಯಾಡಗಿ ಮೆಣಸಿನ್ಕಾಯ್ದಿಂದ ಕಲರ್ನು ತುಂಬಾ ಚೆನ್ನಾಗಿ ಬಂದದ ರೀ. ಇಲ್ಲ ನಮ್ಗೆ ಖಾರ ಬೇಕು, ಖಾರ ಇಷ್ಟ ಅನ್ನೋರು ಖಾರ ಇರೋ ಒಂದು ನಾಲ್ಕೈದು ಮೆಣಸಿನ್ಕಾಯಿನೂ ನೀವೇನು ಮಾಡ್ಬೋದು ಸೇರಿಸ್ಕೋಬೋದು. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ಆ ಕಡಾಯಿಯಲ್ಲಿನೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಾಗಷ್ಟು ಎಣ್ಣೆ, ಸಾಸಿವೆ ಮತ್ತು ಇಂಗಿನ ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ ರೀ ನಾನು. ನೋಡಿ, ಇದಕ್ಕೆ ಇಂಗಿನ ಒಗ್ಗರಣೆಯನ್ನು ಹಾಕಬೇಕು. ಇಂಗು ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ನೋಡಿ, ಈಗ ಇದೆಲ್ಲನೂ ನೀಟಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ನೀಟಾಗಿ ಮಿಕ್ಸ್ ಆಗಿ ಟೇಸ್ಟಿಯಾಗಿರುವಂಥ ಕರಿಬೇವು ಸೊಪ್ಪಿನ Chutney Pudi ರೆಡಿಯಾಗಿದೆ ರೀ. ಇದು ಬಿಸಿ ರೊಟ್ಟಿ, ಚಪಾತಿ, ಅನ್ನ, ದೋಸೆ ಈ ರೀತಿನೂ ಇದನ್ನೇನು ಮಾಡ್ಬೋದು, ಹಾಕ್ಬಿಟ್ಟು ತುಪ್ಪ ಹಾಕ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರ್ತದೆ. ಅಥವಾ ನಿಮ್ಮ ಮಕ್ಕಳು ಎಲ್ಲೋ ಬೇರೆ ಕಡೆ ಸ್ಕೂಲು ಕಾಲೇಜ್ಗಿದ್ರೂ ಈ ರೀತಿಯಾಗಿ ಚಟ್ನಿ ಪುಡಿಯನ್ನು ಮಾಡಿಕೊಡ್ಬೋದು. ಇದನ್ನು ನೀವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ನೋಡಿ, ಇವತ್ತು ಅಡುಗೆ ಮಾಡೋಕ್ಕೆ ಬೇಜಾರಾಗಿತ್ತಂದ್ರೆ ಈ ರೀತಿ ಚಟ್ನಿ ಪುಡಿಗಳಿದ್ರೆ ಒಂದು ಅನ್ನ ಮಾಡ್ಕೊಂಡ್ರೆ ನಿಮ್ಮ ಅಡುಗೆ ರೆಡಿ ಆಗ್ತದೆ. ಅಥವಾ ಮಕ್ಕಳಿಗೆ ಲಂಚ್ ಬಾಕ್ಸಕ್ಕೆ ನಮ್ಗೆ ಮಾಡೋಕ್ಕೆ ಲೇಟ್ ಆಗಿತ್ತಂದ್ರೆ ಈ ರೀತಿ ತುಪ್ಪ ಹಾಕಿಬಿಟ್ಟು ನೀವು Chutney Pudi ಅನ್ನ ಅಥವಾ ದೋಸೆಗೂ ಸ್ಪ್ರೆಡ್ ಮಾಡಿ ಕೊಡ್ಬೋದು. ನೋಡಿ, ಈ Chutney Pudi ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ಅಡುಗೆ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.